ಹಾಯ್, ನಮಸ್ಕಾರ ನನ್ನ ನೆಚ್ಚಿನ ರೈತ ಬಾಂಧವರೇ. ನೀವೆಲ್ಲ ದಿನನಿತ್ಯ ಈ ಒಂದು ಸುಖವನ್ನು ಅನುಭವಿಸ್ತೀರಾ. ತೋಟಕ್ಕೆ ಬಂದು ಕೆಲಸ ಮಾಡಿ ಆ ಒಂದು ಸುಸ್ತಾದ ಮೇಲೆ, ಸ್ವಲ್ಪ ಬೆವರು ಬಂದಾದಮೇಲೆ ಮನೆಯಿಂದ ಏನಾದರೂ ಬಾಕ್ಸನ್ನು ಕಟ್ಕೊಂಡು ಬಂದು ಇಲ್ಲಿ ಕುತ್ಕೊಂಡು ತೋಟದಲ್ಲಿ ಇದೇ ಗಿಡದ ನೆರಳಲ್ಲಿ ಊಟ ಮಾಡ್ತಾಯಿದ್ರೆ ಪರಮಾನಂದ ಸಿಗುತ್ತೆ, ಅದೊಂಥರ ಸಂತೃಪ್ತಿ ಸಿಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದರೆ, ಯಾವ 5 ಸ್ಟಾರ್ ಹೋಟ್ಲಲ್ಲಿ ಕೂತ್ಕೊಂಡು ನೀವು ಊಟ ಮಾಡಿದಾಗಲೂ ಕೂಡ ಇಷ್ಟು ಒಂದು ಆತ್ಮ ಸಂತೃಪ್ತಿ, ಇಷ್ಟು ಒಂದು ಮನಃಶಾಂತಿ ನಿಮಗೆಲ್ಲ ಸಿಕ್ಕಲಿಕ್ಕಿಲ್ಲ. ಸೊ ನಾನು ಅದನ್ನು ಸರ್ವೇ ಸಾಮಾನ್ಯ ಕೆಲವೊಂದು ವಾರ ಅಂದರೆ ರಜೆ ದಿನಗಳಲ್ಲಿ ಬಂದು ಇವತ್ತು ತೋಟದಲ್ಲಿ ತೆಂಗಿನಕಾಯಿಗಳನ್ನ ಕೀಳಿಸಿದೆ, ಕೆಲವೊಂದು ಗಿಡಗಳಿಗೆ ಪಾತಿ ಮಾಡಿದೆ, ಮತ್ತು ಒಂದಿಷ್ಟು ಔಷಧಿಗೆ ಇವತ್ತು ಬ್ಯಾರಲ್ಗಳನ್ನು ನೀರು ತುಂಬಿಸಿ ರೆಡಿ ಮಾಡಿ ಔಷಧಿಗಳನ್ನೆಲ್ಲ ಇಲ್ಲಿ ಕೇಣಿ ಮನೇಲಿಟ್ಟು ಈಗ ಮತ್ತೆ ಮಧ್ಯಾಹ್ನ ಏನೋ ಕೆಲಸ ಮಾಡೋದಿದೆ. ಈಗ ಊಟ ಮಾಡ್ತಾಯಿದ್ದೀನಿ ನೋಡಿ. I am so satisfied. Thank you. ನಿಮ್ಮೊಂದಿಗೆ ಹಂಚ್ಕೋಬೇಕನ್ನಿಸ್ತು, ಹಂಚ್ಕೋತಾ ಇದ್ದೀನಿ. ಈ ಥರ ಯಾರೆಲ್ಲ ಮಾಡಬೇಕು ಅಂತ ಮನಸ್ಸಿದೆ ಮಾಡಿ, ಇದರಲ್ಲಿ ಸಿಗುವಂಥ ಸುಖ ನಿಮಗೆಲ್ಲೂ ಸಿಕ್ಕೋದಿಲ್ಲ.